ಯಾವ ರೀತಿ ಮೈನಿಂಗ್ ನಡೆದೈತ್ ನೋಡ್ರಿ ಇಲ್ಲಿ. ಪೂರ್ತಿ ಕಲ್ಲು ಎಲ್ಲಿ ಮಟ್ಟ ಅದಾವ ಅಲ್ಲಿ ಮಟ್ಟ ಕಲ್ಲು ತೆಗದೇ ತೆಗ್ಯಾಕತ್ತಾರ. ಯಾವ ಪಾಟಿ ಕಲ್ಲು ಅದಾವ ನೋಡ್ರಿಪ್ಪ. ಆಹಾ. ಅದ್ರೊಳಗೆ ಏನ್ರ ಜೇರ್ ಕರ್ತ ನಮ್ಮಂತ ಮನುಷ್ಯರ್ ಏನ್ರ ಒಳಗ್ ಬಿದ್ರಂದ್ರ ಎಲ್ಲೂನು ಕೂಣ ಸಿಗಂಗಿಲ್ಲ. ನಮಸ್ಕಾರ ರೀ, ಬೆಂಕಿ ಬಬಲದ ಅನ್ಕೋತ ಮತ್ತೊಂದು ವಿಡಿಯೋ ನಮ್ಮೆಲ್ಲರಿಗೆ ಸುಸ್ವಾಗತ ಸುಸ್ವಾಗತ. ಸಣ್ಣವ್ರು ಇದ್ದಾಗಿಂತ್ರ ಒಂದು ಕ್ಯೂರಿಯಾಸಿಟಿ ಇತ್ತ, ಭೂಮಿ ಒಳಗಿಂದ ಕಲ್ಲ ಅಂದ್ರೆ ಮಣಿ ಕಟ್ಸೋತ್ನ ಕಲ್ಲದು ಬೇಕಲ್ರಿ, ಅದು ಯಾವ ರೀತಿ ತಯಾರಾಕೈತಿ, ಭೂಮಿ ಒಳಗಿಂತ್ರ ಹೆಂಗ ತೆಗಿತಾರ ಕಲ್ಲುಗಳು, ಭೂಮಿ ಒಳಗಿಂತ್ರ ಮೈನಿಂಗ್ ಮಾಡಿ ಹೆಂಗ ತೆಗಿತಾರ ಅಂತ ಒಂದು ಕ್ಯೂರಿಯಾಸಿಟಿ ಇರ್ತಿತ್ತು. ಅದೇ ಕ್ಯೂರಿಯಾಸಿಟಿ ನಿಮಗ್ ಇವತ್ತು ಸ್ಟಾಪ್ ಮಾಡಿಸ್ತೀನತ್ತ. ಯಾಕಂದ್ರ ನಾವು ಇವತ್ತು ಬಂದ್ಬಿಟ್ಟಿರಿ ಒಂದು ಮೈನಿಂಗ್ ಏರಿಯಾ ಒಳಗ ಮೈನಿಂಗ್ ತೋರಿಸ್ಲಾಕ ನಿಮ್ಮ ಎಲ್ಲರಿಗೂ. ಇದೇ ತರ ಕಡಿ ತನಕ ನೋಡ್ರಿ, ಎಲ್ಲ ತೋರಿಸ್ತೀನಿ ಅಂತ ಬರ್ರಿ. ಪೂರ್ತಿ ಎಲ್ಲ ಮೈನಿಂಗ್ ಮಾಡಿ ಇಲ್ಲಿ ಇಂತ ದೊಡ್ಡ ದೊಡ್ಡ ಕಲ್ಲುಗಳು ಭೂಮಿ ಒಳಗಿಂತ ತೆಗದ ಇದ್ರೊಳಗ್ ಹಾಕಕತ್ತಾರ್ರಿ. ಮತ್ ಇದ್ರೊಳಗಿಂತ್ರ ಗಾಡಿ ಒಯ್ದ ಸೀದಾ ಅಲ್ಲಿ ಮಷಿನ್ ಒಳಗ್ ಹಾಕಿ ಅಲ್ಲಿ ರೆಡಿ ಮಾಡ್ತಾರ್ರಿ ಕಡಿ. ಆ ಪರಿ ಕಲ್ಲುಗಳು ಅದಾವ್ರಿಪ್ಪ ಇಲ್ಲಿ. ಬಾ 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 ಬಾ. ಓ ಹೋ. ಎದ್ರಲ್ಲಿ ಹೊಡಿತಾರ ಕಲ್ಲ? ಎದ್ರ ಮೇಕರ್ ರೀ? ಹೌದ್, ಮಕ್ಕರ್ ಬ್ರೇಕರ್ಲಿ ಹೊಡಿತಾರ್ರಿ. ಹಾ, ಮತ್ತ ಬಾಂಬ್ ಅದ ಏನ್ ಹಚ್ತಾರೇನ್ರಿ ಹಿಂಗ? ಏನಿಲ್ಲ, ಬ್ರೇಕರ್ಲೇನೆ ಪೂರ್ತಿ. ಆ ಪಾಟಿ ಕಲ್ಲುಗಳು ಅದಾವು, ಕಲ್ಲುಗಳೆಲ್ಲ ಇದ್ರ ಒಳಗ್ ಹಾಕೊಂಡ್ ಮ್ಯಾಗಿನ್ ಸೈಡ್ ತಗೊಂಡ್ ಹೋಗ್ಕರ್ರಿ.
ಮ್ಯಾಗ ಮ್ಯಾಗ ಕಡೆ ಹೋಗುಣಂತ. ಬಾ. ಹೊಳ್ಳಿ ಮತ್ ಇದೇ ಗಾಡಿ ಒಳಗ್ ಕೂತ ಆ ಕಡೆ ಹೋಗುಣಂತ ಮ್ಯಾಗ. ಎಷ್ಟ್ ವರ್ಷ ಆತನ ಮಾಡತ್ತ ಕೆಲ್ಸ? 8 ವರ್ಷ ಆತ್ರಿ. ಇಲ್ಲೇದ್ರಿ? ಹಾ ಹಾ ಹಾ. ಗಾಡಿ ಏನ್ ಸ್ವಂತ ಏನ್ರಿ ಇಲ್ಲಿ ಮಾಲಕರು? ಮಾಲಕರು. ಹಾ ಹಾ ಹಾ. ಅಲ್ಲಿ ಮೈನಿಂಗ್ ಮಾಡಿದ ಏನ್ ಕಲ್ಲಿದ್ವಲ್ರಿ, ಇದ್ರೊಳಗ್ ಹಾಕೊಂಡ್ ತೊಗೊಂಬಂದಾರ. ಅವೇ ಕಲ್ಲು ಹೊಳ್ಳಿ ಇಲ್ಲಿ ಸುರಿಲಾಕತ್ತಾರ. ಇದೇ ಟಿಪ್ಪರ್ ಒಳಗ್ ಹಾಕೋತನ್ರಿ ಕಲ್ಲ, ಹೊಳ್ಳಿ ಇದ್ರೊಳಗ ಸುರ್ದ ಮಿಷನ್ ಒಳಗ್ ಹೋಗ್ತಾರ, ಅಲ್ಲಿ ಕಡಿಯೋದು ತಯಾರು ಮಾಡ್ತಾರ. ನಮ್ ಹಿಂದೇನ್ ಗಾಡಿ ಕಾಣಕತ್ತಾರಲ್ಲ, ಒಂದೊಂದ್ ಗಾಡಿ ರೀ 45 ಲಕ್ಷ ರೂಪಾಯಿದ ಗಾಡಿಗಳದಾವ ಇವು. ತಳಗ್ ಹೋಗುಣತ್ತ, ಆ ಕಡೆ ತಳಗ್ ಹೋಗಾಕ್ ಬರ್ತದೇನ ಅಲ್ಲಿ? ಹೋಗಾಕ್ ಬರ್ತದಲ್ಲ. ಅದ್ರೊಳಗ ಏನ್ ಕಲ್ಲುಗಳು ತಗೊಂಬಂದಿದ್ದಲ್ಲ, ಅವು ತಗೊಂಬಂದ್ ಹೊಳ್ಳಿ ಇದ್ರೊಳಗ್ ಸುರ್ತಾರ್ರಿ. ಮತ್ ಸುರ್ದು ಒಳಗ್ ಮಷಿನ್ ಒಳಗ್ ಹೊಂಟಾವ್. ಇಲ್ಲೇ ಕಟಿಂಗ್ ಹಾಕದೇನ? ಇಲ್ಲಿ ಕಲ್ಲು ಕಟಿಂಗ್ ಹಾಕದ್, ಕಟಿಂಗ್ ಕಲ್ಲ ಕಟಿಂಗ್ ಮಾಡ್ತಾರ್ರಿ. ಇದು ಎಲ್ಲಾ ಮಿಷನರಿ ಕಂಟ್ರೋಲ್ ಮಾಡ್ತಾನ ಆ ಹುಡುಗ. ಅಲ್ಲಿ ಒಂದೇ ಬಟನ್ ಒಳಗ ಅದು ಕಾಣ್ತದಲ್ರಿ, ಅದ್ರೊಳಗ ಕಂಟ್ರೋಲಿಂಗ್ ಮಾಡಾಕತ್ತಾನ. ಅಂದ್ರೆ ಇವು ಕಲ್ಲುಗಳದಾವಲ್ಲ, ಮುಂದ್ ಸರ್ಸುದ್ ಕೆಲ್ಸ ಅದು. ಇದು ಇರ್ಲಿ, ತಿರ್ಗಿಸುದಿರ್ಲಿ, ಕಲ್ಲು ಸಣ್ಣ ಮಾಡುದಿರ್ಲಿ, ಹೊಳ್ ಕಲ್ಲ ಸೀದಾ ಒಯ್ದು ಮಿಷನ್ ಒಳಗ್ ಬೀಳುದಿರ್ಲಿ, ಎಲ್ಲಾ ಹುಡುಗ ಎಲ್ಲಾ ಕಂಟ್ರೋಲಿಂಗ್ ಮಾಡಾಕತ್ತಾನ ಅಲ್ಲಿ. ಈ ಪಾಟಿ ಕಲ್ಲುಗಳು ಒಳಗ ಬುಕ್ಕಣಿ ಆಗಾಕತ್ತಾವ್ರಿ. ಅದ್ರೊಳಗ ಏನ್ರ ಜೇರ್ ಕರ್ತ ನಮ್ಮಂತ ಮನುಷ್ಯರ್ ಏನ್ರ ಒಳಗ್ ಬಿದ್ರಂದ್ರ ಎಲ್ಲೂನು ಕೂನ್ ಸಿಗಂಗಿಲ್ಲ. ಬಾ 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 ಬಾ. ಇಲ್ಲಿ ಎಲ್ಲ ನೋಡಿ ಮೈ ಸುಣ್ಣ ಅನ್ನಕತ್ತೈತಿ. ಮನ್ಯಾಗ ಏನ್ ನೋಡಿದ್ವಲ್ರಿ, ಅಲ್ಲಿ ಕಲ್ಲುಗಳು ಸಣ್ಣ ಆಗಾಕತ್ತಿತ್ತು. ಮತ್ತ ಅಲ್ಲಿಂತ್ರನ ವೇಸ್ಟೇಜ್ ಏನ್ ಮಾಲ್ ಇರ್ತತಿ, ವೇಸ್ಟೇಜ್ ಏನ್ ಸಣ್ಣ ಸಣ್ಣ ಕಲ್ಲುಗಳು ಇರ್ತಾವ, ಅವು ಇಲ್ಲಿ ಬಂದ್ ಬೀಳಾಕತ್ತಾವ. ಇದ್ರೊಳಗ ಹಾಸಿ ಇಲ್ಲಿ ಬಂದ್ ಕುಟ್ರಿ ಆಗಾಕತ್ತಾವ ಇಲ್ಲಿ.
ಕಟ್ ಆಗಿದ್ ಕಲ್ಲ, ಅಲ್ಲಿ ಕಟ್ ಆಗಿದ್ ಕಲ್ಲುಗಳದಾವು. ಅವು ಸೀದಾ ಹಿಂಗ ಪಟ್ಟಿ ಮ್ಯಾಗ ಹಾಸಿ ಇದ್ರ ಒಳಗ್ ಬರಾಕತ್ತಾವ ಇಲ್ಲಿ. ಇಲ್ಲಿಂದ ಹೊಳ್ಳಿ ಈ ಕಡೆ ಹೊಂಟೈತಿ ಸಣ್ಣ ಆಗ್ಲಾಕ. ನಡ್ರಿ, ಮ್ಯಾಗ ಹೋಗಿ ತೋರಿಸ್ತೀನಿ ನಿಮ್ಗ. ನೋಡ್ರಿ ಅವು ಹೆಂಗ ಪ್ರೊಸೆಸಿಂಗ್. ಅಲ್ಲಿಂದ ಸೀದೆ ಬರ್ತಾನೆ ಇರ್ತಾವ, ಬರ್ತಾನೆ ಇರ್ತಾವ. ಇದ್ರ ಒಳಗಿಂತ್ರ ಹೋಗಿ ಅಲ್ಲಿ ಅದ್ರ ಒಳಗ್ ಬೀಳ್ತಾವ್ರ ಅಲ್ಲಿ. ಅವು ಸಣ್ಣ ಆಗಿದೆ ಹೆಂಗ್ ಕಲ್ಲು ಇರ್ತಾವಲ್ರಿ, ಹೊಳ್ಳಿ ಇದು ಮಿಕ್ಸರ್ನ್ಯಾಗ ಬಂದು ಹೊಳ್ಳಿ ಒಮ್ಮೆ ಡಬಲ್, ಹೊಳ್ಳಿ ಒಮ್ಮೆ ಡಬಲ್ ಸಣ್ಣ ಆಗ್ತಾವ್ರಿ ಈ ಮಿಕ್ಸರ್ ಒಳಗ್ ಬಂದು. ಹೊಳ್ಳಿ ಸಣ್ಣ ಆಗಿದ್ ಕಲ್ಲ ಇಲ್ಲಿ ಹೊಂಟ ನೋಡ್ರಿ. ಇಲ್ಲಿ ಮ್ಯಾಗ ಹೋಗಿ ತೋರಿಸ್ತೀನಿ ನಿಮಗ್, ಬರ್ರಿ. ಎಲ್ಲಿರ ಬಂದೀವಿ ಮರೆ ನಾವು. ಹಾ, ಯಾಕೆ ತರ್ಬಿಸಿರೇನ?
ಹ್ಞೂ, ಸರ್ವಿಸ್.
ಯಾಕೆ?
ಅದು ಸ್ಟಾಪ್ ಆಯ್ತಾ ಇಲ್ಲಿ ಸರ್ವಿಸ್. ಇದು ಸಿಗ್ನಲ್ ಅಣ್ಣ.
ಸಿಗ್ನಲ್ ಅದು ಏನ್ರ ಮಿಷನ್ ಒಳಗ ಪಾಯಿಂಟ್ ಆತ್ರ?
ಹಾಂ, ಮಿಷನ್ ಒಳಗೆ ಏನ್ರ ಇಲ್ಲಿ ಮನುಷ್ಯರ್ದು ಏನು ಫಾಲ್ಟ್ ಆಯ್ತು ಅಂತ ತಿಳ್ಕೊಣ, ಸೈರನ್ ಒದರ್ತದ.
ಹಾ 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 ಹಾ
ಸೈರನ್ ಹೋದ್ಮೇಲೆ ಆಟೋಮೆಟಿಕ್ ಅಲ್ಲೆಲ್ಲ ಮಿಷನ್ಗಳು ಬಂದಾತಾವ.
ಹೋ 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 ಹೋ.
ಫೈನಲ್ ಡಿಸಿಷನ್ ಅಣ್ಣ ಇದು.
ಅದು ಕಡಿದು.
ಹಾ, ಇದು ದೊಡ್ಡ ಮಿಷನ್ ಅಣ್ಣ ಇದು.
ಹಾ ಹಾ
ಫೈನಲ್ ಡಿಸಿಷನ್. ಅಲ್ಲಿ ಹೋಗಿದ ಮೇಲೆ ಕಡಿ ದಪ್ಪಿರು, ಸಣ್ಣ ಇರು, ಪೂರ್ತಿ ಚಿಕ್ಕಿರೋಣ, ಈ ತರ ಬಿಡುಗಡೆ ಆಗ್ತಾವ.
ಹಾ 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 ಹಾ. ಬಿಡುಗಡೆ.
ಹಾ, ಎಲ್ಲ ಸಣ್ಣ ಬೇರೆ, ದೊಡ್ಡ ಬೇರೆ, ಮೀಡಿಯಂ ಬೇರೆ, ಫುಲ್ ಸಣ್ಣ ಬೇರೆ, ಎಲ್ಲ ಒಂದೊಂದ್ ಕಡೆ ಹೋಗ್ತಾವಣ.
ಹ್ಮ್
ಒಂದು ಇದು ಫಸ್ಟ್ ದೊಡ್ಡದು ಹೋಗುತ್ತಾ, ಆಮೇಲೆ ಅದಕ್ಕಿಂತ ಸಣ್ಣದು ಹೋಗುತ್ತಾ.
ಹಾ ಹ್ಮ್
ಇದು 2 ನಂಬರ್, ಇದು 1 ನಂಬರ್, ಇದು 0 ನಂಬರ್.
ಹಾ, ಸೈಜ್ ಮ್ಯಾಗ.
ಸೈಜ್ ಮೇಲೆ ಡಿಪೆಂಡ್.
ಹ್ಮ್ ಹ್ಮ್.
ಸೈಜ್ ಮೇಲೆ ಬಂದು ಬೀಳ್ತಾವಣ.
ಓಕೆ ಓಕೆ ಓಕೆ.
ಆಮೇಲೆ ಅದ್ರ ನಂತರ ತುಂಬ್ಕೊಂಡು ಹೋಗ್ತಾವ ಗಾಡಿ ಮುಂದೆ.
ಹಾ ಹಾ ಹಾ.
ಕಾಂಟ್ರಾಕ್ಟರ್ ಬೇಸ್ ಅಣ್ಣ ಇದು ಲೋನ್.
ಹ್ಮ್ ಹ್ಮ್. ಹೊಳ್ಳಿ ಮತ್ತೆ ಯಾರಿಗಾರ ಎಮರ್ಜೆನ್ಸಿ ಬೇಕಾಗಿತ್ತಂದ್ರೆ ಇದ್ರೊಳಗೆ ಕೊಟ್ಬಿಡ್ತಾರ.
ಹಾ, ಇದು ಭಾಳ ಎಮರ್ಜೆನ್ಸಿ, ಎಲ್ಲರ ರೋಡ್ನಾಗ ಅದು ವರ್ಕ್ ಎಮರ್ಜೆನ್ಸಿ ಬೇಕಾಗಿತ್ತಪ್ಪ ಅಂದ್ರೆ ಇದನ್ನ ರಿಲೀಸ್ ಮಾಡ್ತಾರ.
ಹಾ ಹಾ.
ಅಲ್ಲಿ ಬಂದು ಸೀದಾ ಗಾಡ್ಯಾಗ ಬೀಳ್ತೈತೆ.
ಹ್ಮ್ ಹ್ಮ್ ಹ್ಮ್.
ಗಾಡಿನ ನಿಂದ್ರಸ್ತಾರ, ಗಾಡ್ಯಾಗ ಬೀಳುತ್ತೆ.
ಯಾವ ಪಾಟಿ ಕಲ್ಲುದಾವ ಮರ ಇವು. ಕಲ್ಲು ನೋಡ್ರಿ, ಕಲ್ಲ ಯಾವ ಪಾಟಿ ಅದಾವ.
ಇದೇ ಸೈಜ್ ಮಾಡ್ತಾ ಅನ್ಸುತ್ತ.
ಹಾ, ಇಂಥ ಕಲ್ಲು ಹೊಡಿಬೇಕಂದ್ರೆ ಎಂತ ಮಿಷಿನ್ ಇದ್ದಿರ್ಬೇಕಂದ್ರ.
ಸೈಜ್. ಓ, ಇದೇನ್ ವಿಷಯ, ಕಡಿ ಕಲ್ಗಳ ಹಿಂಗ್ ಮಾಡಕತ್ತಾವ.
ಹಾ
ಮನುಷ್ಯರು ಹೋದ್ರ ಒಂದ್ ಚರ್ಮ ಸಹಿತ ಮೂಲ್ ಸಹಿತ ಸಿಗಲ್ಲ.
ಹಾ ಹಾ.
ಮೋಟ್ರ್ ಇದು ಒಳಗೆ ಸಣ್ಣ ಮಾಡುದು.
ಇದು ಎಷ್ಟು HP motor ಇದ್ದಿರ್ಬೇಕಣ್ಣ? ಹಾಂ, ಇದು ಎಷ್ಟು HP motor ಇದ್ದಿರ್ಬೇಕಣ್ಣ? Size ನೋಡಿ, ಹೊಲ್ದಾಗ ಇರ್ತಾವಲ್ಲ ಈ ಮೋಟ್ರ್, ಅಜ್ಮಾಸ್ ಎಷ್ಟು HP ಇರ್ಬೋದು?
ಎಷ್ಟು HP? ಏ ವಾ, ನನಗೆ ಅನ್ಸ್ಕೊಂಡು ಒಂದು 100 ಇದ್ರು.
ಏನು ಇದು 700 HP motor ಐತಣ್ಣ.
100 HP. ಹಾಂ, ಏಪು 700 HP motor ಇದು.
ಹಾಂ, 700 HP motor.
ಬ ಬ ಬ ಬ ಬ ಬ. ಇವು ಎಲ್ಲ ಕಡಿ ಹೆಂಗ್ ತಯಾರು ಮಾಡ್ತಾರಲ್ರಿ, ಅವಕ್ಕೂರ್ ಕರೆಂಟ್ ಸಪ್ಲೈ ಮಾಡುದಂದ್ರ ಮೇನ್ ಸರ್ಕಿಟ್ ಇಲ್ಲೇ ಐತ್ರಿ. ನಡ್ರಿ ಕೇಳೋಣಂತ ಅವ್ರಿಗೆ ಯಾವ ರೀತಿ ವರ್ಕ್ ಆಕೈತಿ ಮತ್ತು ಇಲ್ಲಿ ಕರೆಂಟ್ ಎಷ್ಟು ಸಪ್ಲೈ ಆಕೈತತ್ತ. आपका नाम भैया?
राहुल सिंह,
राहुल सिंह। कहाँ से हो?
मध्य प्रदेश।
अच्छा, यहाँ कितने साल से काम कर रहे हो?
5 साल।
पूरा ये सर्किट काम आपके पास होता है?
नहीं, इलेक्ट्रीशियन है हमारे पास, इलेक्ट्रीशियन करता है इलेक्ट्रिक वर्क।
हाँ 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 हाँ
हमारा प्लांट का मेंटेनेंस है।
हाँ। सब कुछ यहाँ पर करंट कितना सप्लाई होता है हर दिन, हर दिन या हर महीने में? मतलब कितना खर्चा आता है करंट का?
काफ़ी है ये तो 8-10 लाख को भी जाता है कभी, इसके ऊपर भी, वो चलने के ऊपर रहता है।
उसके ऊपर भी? हाँ हाँ, 8-10 लाख के ऊपर भी।
हाँ।
अच्छा अच्छा अच्छा, ये पूरा सर्किट उसके काम करता है?
हाँ, प्लांट के लिए, पूरा प्लांट रनिंग करने के लिए है, लाइट्स वगैरह है, रूम का लाइट्स है, नीचे ऑफिस है उसका लाइट्स है, पानी मोटर्स है, ये सभी के लिए पावर सप्लाई इधर से ही होता है।
हाँ हाँ अच्छा, इधर से होता है। अच्छा ठीक है।
सीधा ट्रांसफार्मर से इधर पे आएगा, इधर से ही बाकी सभी जगह जाएगा।
हाँ,
ठीक है सर, अभी होल्ड कर रहा है।
होल कर रहे हैं, होल करने के बाद ब्लास्ट करते क्या?
हाँ,
बाद में कितने साल से चल रहा है अभी?
ये क्रेशर 8 साल हो गया।
8 साल हो गए इसको। अच्छा, मतलब यहाँ पर एक दिन में मतलब ये 24 आवर्स का चालू रहता है, शुरू रहता है?
नहीं, मेंटेनेंस के लिए बंद करना पड़ता है, खाना खाने के लिए बंद करना पड़ता है।
हाँ हाँ हाँ, अच्छा अच्छा अच्छा, मतलब रात के टाइम भी जो शुरू होता है क्या?
24। हाँ, रात को भी चलता है, दिन को भी चलता है।
हाँ हाँ, मतलब रात के टाइम भी अलग लोग रहते हैं और दिन में भी अलग।
हाँ, नाइट शिफ्ट अलग होता है, डे शिफ्ट अलग रहता है, 12-12 घंटे का रहता है।
हाँ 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 हाँ।
आठ।
एक वो डोर, दो डोर करके।
इस तरह से रहता है वो ये पूरा सिस्टम। मेन कहाँ पर वो रहता है क्या ऑन करने के लिए?
ये MCBs है, ये कॉन्ट्रैक्टर्स है।
हाँ हाँ हाँ,
पहले वहाँ से ब्रेकर में आएगा करंट तो पास करेगा।
मतलब पहले कहाँ से कहाँ पर आएगा करंट?
ट्रांसफार्मर से पहले मेन ब्रेकर में आएगा, Main breaker.
कहाँ पर? इसके अंदर आएगा पहले।
हाँ, यहाँ से पावर सप्लाई करेगा हम लोगों के लिए।
हाँ
पावर सप्लाई ये वाला ब्रेकर में करेगा, इनकमर में, इनकमर से इमरजेंसी में करेगा।
हाँ हाँ
इमरजेंसी के बाद MCBs में जाएगा।
अच्छा।
जो MCB चालू है उनको सप्लाई दिया जाएगा, बाकी का MCB बंद है जो उनमें सप्लाई नहीं होगा।
हाँ हाँ हाँ
फिर MCB के बाद कॉन्टैक्टर्स ये है पूरा, इनके बाद कॉन्टैक्टर्स में आएगा, फिर नीचे जाके करंट अपना
हाँ हाँ हाँ, ओके ओके। हाँ हाँ हाँ, ಸ್ವಲ್ಪ ಜಿತ್ನ ಹೆಂಗೈತೆ ನೋಡ್ರಿಪ್ಪ ಇದು. ಎಷ್ಟು ದೊಡ್ಡ ದೊಡ್ಡ ವೈರ್ಗಳು ಅದಾವ. ಫಸ್ಟ್ ಆಫ್ ಆಲ್ ಇಲ್ಲಿ ಕರೆಂಟ್ ಬರ್ತೈತಿ, ಇದ್ರೊಳಗಿಂತ ಕರೆಂಟ್ ಬಂದು ಸೆಕೆಂಡ್ ಇಲ್ಲಿ ಹೋಗಿ ಮೂರನೇ ಸ್ಟೆಪ್ ಅಲ್ಲಿ ಹೋಗೈತ್ರಿ. ಅಲ್ಲಿಂತ್ರ ಏನದಾವಲ್ಲ ಇವು ಒಳಗೆ ತೋರಿಸ್ತೀನಿ. ಇದ್ರೊಳಗೆ ಏನದಾವ ಇವೆಲ್ಲ ಹಾಗೆ ಹೇಗೆ ಕರೆಂಟ್. ಹಾಂ, ಈ ಕರೆಂಟ್ ಬಂದು ಕರೆಂಟ್ ಹೋಗಿದ್ದು ಇಷ್ಟೊತ್ತನ. ಇದ್ರೊಳಗೆ ಮ್ಯಾಗಿಂತ್ರ ಅಲ್ಲಿ ಬಂದು ಪೂರ ಸಪ್ಲೈ ಹಾಕೋತ ಹಾಕೋತ ಇಲ್ಲಿ ತಳಗೆ ಹೋಗಿ ಊರೆಲ್ಲ ಮಷಿನರಿಗಳಿಗೆ ಈ ಪೈಪ್ ಅದಲ್ರಿ, ಈ ಪೈಪ್ ಇಲ್ಲ, ಇವು ವೈರ್ಗಳು ಅದಾವ್ರಿ. ಇಷ್ಟೊಂದು ದಪ್ಪ ದಪ್ಪ ವೈರ್ ಅದಾವ. ಅಲ್ಲಿಂತ್ರ ಸಪ್ಲೈ ಹಾಕೊಂಡು ಮಷಿನರಿಗಳು ಏನು ಹೊರಗೆ ಕಾಣಕತ್ತಾವಲ್ಲ ಈ ಸೈಡ್, ಇವೆಲ್ಲ ಮಷಿನರಿಗಳು ಕರೆಂಟ್ ಕೊಡೋದು ಕೆಲಸ ಮೇನ್ ಸಪ್ಲೈಮೆಂಟ್ ಇಲ್ಲಿಂತ್ರ ಆಕೈತಿ.
दिखाओ.
जो चालू करेंगे और इंडिकेटर ये देगा।
हाँ, मतलब जिसको अपने को चालू ಅಂದ್ರೆ ನಮ್ಗೆ ಯಾವ್ದು ಯಾವ ಸೆಕ್ಷನ್ ಚಾಲೂ ಮಾಡೋದೈತ್ರಿ, ಇನ್ನು ಒಂದೇ ಯಾವ್ದಾರ ಸೆಕ್ಷನ್ ಚಾಲೂ ಮಾಡೋದು ಅಂದ್ರೆ ಇಲ್ಲಿ ಕಡಿನ ಸ್ಟಾರ್ಟ್ ಮಾಡೋದೈತಿ, ಅದು ಅಷ್ಟೇ ಕರೆಂಟ್ ಇಲ್ಲಿ ಸಪ್ಲೈ ಮಾಡಕ್ ಬರ್ತೈತಿ. ಅವ್ರು ಸಪ್ಲೈ ಮಾಡಕತ್ತಾರ ನೋಡ್ರಿ ಈಗ.
ಅದು ಚಲೋ.
ಹಾ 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 ಅಂದ್ರೆ ಇಲ್ಲಿ ಕೆಂಪು ಲೈಟ್ ಹತ್ತಿ ಬಿಡ್ತೈತಿ.
ಇವೆಲ್ಲ ಚಲೋ ಮಾಡಿ.
ಓಹೋ ಹೋ, ಎಲ್ಲೆಲ್ಲಿ ನಾವು ಶುರು ಮಾಡಿ ಅಲ್ಲೆಲ್ಲಿ ಅದು ಕೆಂಪು ಲೈಟ್ ಹತ್ತಿ ಬಿಡ್ತೈತಿ.
ಈ ಸದ್ಯ ಇದು ಕಡಿ ಎಲ್ಲ ಒಗ್ಯಾಕತ್ತೀನಿ, ತಳಗ ಹೋಗಿತೈತಿ ಗಾಡಿ.
ಹಾ ಹಾ ಕಲ್ಲೇನು ಸಣ್ಣ ಮಾಡ್ಕೊಂಡ್ ಸೈಜ್ ವೈಸ್ ಇಲ್ಲಿ ಬೆಳಕತ್ತ ನೋಡ್ರಿ. ಈ ಕಡಿ ಸೈಜ್ ಬೇರೆ ಐತ್ರಿ, ಮತ್ತ ಈ ಕಡಿ ಸೈಜ್ ಬೇರೆ ಐತಿ. ಸೈಜ್ ಮ್ಯಾಗ ಡಿಫ್ರೆಂಟ್ ಆಗಾಗಿ ಐದೈದು ತೊದಲ್ಲಿ ಇವು ಕಡಿಗಳು ಬೀಳ್ತಿರ್ತಾವ. ಈ ಕಡಿ ಸೈಜ್ ಬೇರೆ ನೋಡ್ತಿರ್ಲ, ಮತ್ತ ಈ ಕಡಿ ಸೈಜ್ ಬೇರೆ ಐತಿ. ಯಾವ ರೀತಿ ಸೈಜ್ ಇರ್ತೈತಿ ಆ ರೀತಿ ಇಲ್ಲಿ ಸೆಕ್ಷನ್ ವೈಸ್ ಬೀಳ್ತಿರ್ತದ. ಮೂರದಾವ ಏನಿಲ್ಲಿ? ಮೂರದಾವ. ಮೂರ್ ಟೈಪ್ ಕಡಿ ಬೀಳ್ತಾವ್ರಿ ಇಲ್ಲಿ. ಮೂರ್ ಟೈಪ್ ಕಡಿ ಬೀಳ್ತಿರ್ತಾವ ಇಲ್ಲಿ. ನಡ್ರಪ್ಪ, ಮತ್ತ ನಾ ಸಿಗೋಣ. ಅಲ್ಲಿವರೆಗೂ ನೀವು ಈ ವಿಡಿಯೋನ ನೋಡಿರ್ಬೇಕಂತ ನಾ ಅನ್ಕೋತಿರ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ಬೇಕಂತ ನಾ ಅನ್ಕೊಂಡಿರ್ತೀನಿ. ಅಲ್ಲಿವರೆಗೂ ಸಿಗೋಣ, ಮತ್ತು ಹೊಸ ವಿಡಿಯೋ ಒಳಗೆ ಹೊಸ ಕಂಟೆಂಟ್ ತಗೊಂಡು ಸಿಗ್ತೀನತ್ತ. ಅಲ್ಲಿವರೆಗೂ ಬೆಂಕಿ ಬಬಲಾದ ಮುತ್ಯ.